ನೋಡಿ.
ಗೊತ್ತಲ್ಲ, 20 ಸುತ್ತ ಗೊತ್ತಾ? ನಾನೇ ಇಲ್ಲೊಂದು ಅಡಿ ಇಟ್ಟಿದ್ದೀನಿ ದಡಿ ಹೊಡಿಯಕ್ಕೆ. ಮಮ್ಮಿ ನೋಡೋಣ, ಹೊಡೆಯಕ್ಕಾಗಲ್ಲ. ಹಾಯ್ ಹಲೋ ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ ಈ ವೇದು ಕನ್ನಡ VK kannadavlogs ಕಡೆಯಿಂದ welcome guys. ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ಏನಪ್ಪಾ ಅಂತಂದ್ರೆ ಕೊಡ ಇಟ್ಟಿದ್ದೀನಿ, ಪ್ಲಸ್ ಒಂದು 4 ಜನ ಇನ್ನೇನ್ ನಾವೇ ಗೈಸ್, ನಮ್ ಫ್ಯಾಮಿಲಿ ಏನಿದೆ ಆ ಫ್ಯಾಮಿಲಿ ಮಾತ್ರ. ಕೊಡ ಬಂದ್ಬಿಟ್ಟು ಏನಪ್ಪಾ ಅಂತಂದ್ರೆ ಅಲ್ಲಿ ಬಟ್ಟೆ ಕಟ್ಟಿ ಬಿಡ್ತೀನಿ, ಬಟ್ಟೆ ಕಟ್ಬಿಟ್ಟು 10 ರೌಂಡ್ ಹೊಡ್ಸಿ ಬಿಡ್ತೀನಿ ಗೈಸ್. ಅಲ್ಲಿಂದ ಸ್ಟ್ರೈಟ್ ಬಂದು ಇದು ಹೊಡಿಬೇಕು, ಇದನ್ನ ಹೊಡೆದವರು ವಿನ್ ಆಗ್ತಾರೆ. ನೋಡೋಣ ಯಾರು ಹೊಡಿತಾರೆ ಬಿಡ್ತಾರೆ ನೋಡೋಣ. ಬನ್ನಿ guys, let's go to the video. ಈಗ ಫಸ್ಟ್ನೇ ಸ್ಪರ್ಧೆ ಬಂದ್ಬಿಟ್ಟು ನಮ್ಮ ಡ್ಯಾಡಿ ಆಗಿರ್ತಾರೆ. ಬನ್ನಿ ಗೈಸ್ ನೋಡೋಣ.
ಕಟ್ಟು ಕಟ್ಟು ನಿಮ್ಮ.
ಕಟ್ಟ ನಾನೇ ಇಲ್ಲೊಂದ್ ದಡಿ ಇಟ್ಟಿದ್ದೀನಿ ದಡಿ ಹೊಡಿಯಕ್ಕೆ.
ಅದ ಆಮೇಲೆ ಕೊಡು, ಅದು ಹಂಗೆ ಸುತ್ತದು ತಳ ಸುತ್ತಿಯ ಹೊಡೆಯಂಗೆ.
ಹೊಡೆಯಂಗ್ ಸುತ್ತಿರ್ ಮತ್ತೆ ಇಲ್ಲ.
ಕಾಣ್ತೈತೆ ಕಾಣ್ತೈತೆ.
ಸುತ್ತದ ಹಂಗ ಹೊಡೆಯದ.
ತಡಿ ತಡಿ, ಕಟ್ಟಾದ್ಮೇಲೆ
ಹತ್ ಸುತ್ತ ಸುತ್ತ.
ಸಾಕ್ಬಿಡ್ಲ.
ಅಪ್ಪ ಕಣ್ಣು ಇಡೋದ್ ಕಣಪ್ಪ ಇಲ್ಲಿ.
ಇಲ್ಲ ಕಾಣ್ತಿಲ್ಲ.
ಸುತ್ತ 1
ಎಷ್ಟ್ ಸುತ್ತ?
ಸಾಕ್ಬಿಟ್ಟ ಕಾಣ್ತಿರುತ್ತೆ.
3 3. ಕಾಣ್ತೈತೆ ಕಾಣ್ತೈತೆ ಅಪ್ಪಾಜಿ.
ಇಲ್ಲ ಇಲ್ಲ, ಕಾಣ್ತಾ ಒಂದು ನೆನಪು ಮಾಡು.
ಇಲ್ಲ ಕಾಣ್ತೈತೆ ಕಾಣ್ತೈತೆ ಕಾಣ್ತೈತೆ.
ಕಾಣ್ತಲ್ಲ, ಕಣ್ಣು ಮುಚ್ಚಿದ್ದೀನಿ. ಏ ಸೇರಿ ಸೇರ್ಬೇಕು.
ತಡಿ, ಇನ್ನೂ 2 3 ರೌಂಡ್
ಐ ಸುತ್ತ ಕಣ್ರಿ.
ತಿರುಗಪ್ಪ.
ಆಯ್ತಾ?
ತಿರ್ಗಂಟೆ ಇಲ್ಲ.
ಒಂದೇ ವಸ್ತು ಕಾಯ್ತಿಲ್ಲ.
ನೀನ್ ಫಾಸ್ಟ್ ತಿರ್ಬೋದು ಗಿರ್ರೆ ಗಿರ್ರೆ.
ತಿರುಗ್ಬೇಕನ್ರಿ.
ನಾವು ಶೋಕೇಶ್ ಮಾಡಿ ಹೋಗಿ ನಿಂತ್ಕೊಂತೀನಿ, ನಾವು ಅಡಿಗೆ ಶೋಕೇಶಿಗೆ.
ಕೆಲಸ ಮಾಡಂಗ ಆಗ್ತದೆ. ಎಷ್ಟು ಸುಮಾರು ಸುತ್ತಿದ್ದೀನಿ.
5 ಸ್ಟಾರ್ಟ್.
ಸಾಕಾ?
ಹೋಗು. ಏನ್ ನೋಡಿ ನಂಗೆಲ್ಲ ಬಿಟ್ಟಿಯ.
ಏಯ್, ಆ ಕಡೆಗೆ ಹೋಗ್, ಈ ಕಡೆಗೆ ಹೋಗ್, ಈ ಕಡೆಗೆ ಬಾ.
ಆ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ,
ಹಾ.
ಹಿಂಗ್ ಬಾ, ಎಡಕ್ ಬಾ, ಎಡಕ್ ಬಾ.
ಈ ಕಡೆಗೆ.
ಎಡಕ್ಕೆ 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 ಬರ್ಕೋತೀನಿ ಬಾ.
ಏ, ಆ ಕಡೆ ಬರ್ರಿ,
ಹಾ.
ಕ್ಯಾಮ್ರಾ ಕ್ಯಾಮ್ರಾ ಅದು
ಆ ಕಡೆ ಬರ್ರಿ. ಅದು ಬಾಳೆ.
ಈ ಕಡೆ ಎಡಕ್ಕೆ ಎಡಕ್ಕೆ ಬಾ ಅಂದ್ರೆ
ಕ್ಯಾಮ್ರಾ.
ಎಡಕ್ಕೆ
ಅದೇ ಅಲ್ಲಿಲ್ಲ ಹೋಯ್ತು ಬೇರೆ ಚೇರ್ ತಕೊಂಡ್ ಚೇರ್ ತಕೊಂಡ್.
ಎಡಕ್ಕೆ ಎಡಕ್ಕೆ ಗೊತ್ತಾಗಲ್ಲ, ಎಡಕ್ಕೆ. ಹಾ.
ಚೇರ್ ಅಲ್ಲ ಬಿಡಪ್ಪ, ಆಯ್ತು ಬಿಡಪ್ಪ.
ಎಡಕ್ಕೆ ಎಡಕ್ಕೆ.
ಗೈಸ್ ಇಲ್ಲಿ ನೋಡಪ್ಪ, ಇಲ್ಲಿ ಏ ಇಲ್ಲಿ ನೋಡಪ್ಪ ಗೈಸ್, ನಮ್ ಡ್ಯಾಡಿ ಫಸ್ಟ್ನೇ ರೌಂಡ್ ಆಯ್ತು. ಏನಾದ್ರು ಹೇಳದಿತ್ತಾ? ಹೇಳು.
ಏನ್ ಹೇಳೋದಿಲ್ಲ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳಪ್ಪ, ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ಕೊಳ್ಳಿ.
Thank you. Okay.
ನನ್ನ
ಗೈಸ್, ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಮಮ್ಮಿ. ಮಮ್ಮಿ ನೋಡೋಣ, ಹೊಡೆಯಕ್ ಆಗಲ್ಲ.
ಎಡಕ್ಕಿಂತ ಇತ್ತ ಬರ್ಬೇಕು ನೀವು.
ಕೆಳಗೆ ಕೆಳಗೆ ಮುಗಿದು ಕೆಳಗೆ ಕೊಡು ಹಂಗೆ.
ನೀವ್ ಯಾರು ಹೋಗೋಣಂಗಿಲ್ಲ.
ಸಾಕು ಅಷ್ಟೇ.
ಹೇಳ್ಕೊಡು ಹೇಳ್ಕೊಡು
ಕಣ್ಣು ದೂರ ಮುಚ್ಚಿ ಅಂತ ಇದು ಮೂಗು ಮೂಗ್ ಬಿಡೋ.
ಕಾಣ್ತಲ್ಲ ನಡೀಲಿ.
ಇಲ್ಲ, ನಿಮಗೆ ಕಾಣಿಸುತ್ತಷ್ಟೇ.
ಸಾಕು ಬಿಡು.
ಒಂದೇ
ಏಯ್ ಚಂದ ಬಿಚ್ಚು ಅಂತ.
ಕೈ ಬಿಡು ನೀನು.
ಕಣ್ಣು ಕಾಣಿಸೋದಿಲ್ಲ ಒಳಗೆ ಕಣ್ಣು.
ಇಲ್ಲ, ಕಣ್ ಬಿಡೋದಿರ್ಬೇಕು, ಕಲ್ಸಿ.
ಕಾಣ್ತಾ ಇಲ್ಲ ಕಣ್ಣಿಗೆ ಒಂಥರ ಇದಾತು, ಕಣ್ಣು ಬಿಡಕ್ಕೆ ಆಗ್ತಿಲ್ಲ ಒಳಗಡೆ.
ಅಲ್ಲ ಕಣ, ಸೇರಿದ ಕಣ್ಣಿಗೆ
ಯಾಕೆ ಬಿಡ್ತೀನಿ ನಿನ್ ಕಣ್ಣ? ಮುಚ್ಕೊಂಡಿರೋ, ಕಣ್ ಮುಚ್ಕ ನೀನು ಸೇರ್ತೀನಿ ನಾನು ಇನ್ನೊಂದು.
ಏ ಸೇರಿದ್ ಬಿಡಕ್ಕಾಗಲ್ಲ.
ಸಾಕ್ ಬಿಡು ಓಲಿ.
ಕಿವಿ ಎಲ್ಲ ಒತ್ತಲ್ಲ ಕಣ ಮಾಡಿ ಕಣ್ಣು ಮಾಡಿ.
ಏ ತಗೋ, ಮ್ಯಾಕಕ್ಕೆ ಮ್ಯಾಕಕ್ಕೆ ಹಂಗೆ ಬಿಡು.
ಕಾಣ್ತಕ ನಮಗೆ ಕಾಣ್ತವೆ.
ಇಲ್ಲ ಕಣ್ಣಿಗೆ.
ಕೆಳಗೆ ಕಟ್ಟು ಸ್ವಲ್ಪ ಮಾಸ್ಕ್ ಹಾಕು, ಮಾಸ್ಕ್ ಮಾಸ್ಕ್.
ಅಮ್ಮ ಕಾಣ್ತಾಯ್ತಾ?
ಇಲ್ಲ, ಏನು ಕಾಣ್ತಿಲ್ಲ.
ಇದೆಷ್ಟು?
ಏಯ್, ಆ ನಾಟಕ ಬೇಡ, ಮಾಸ್ಕ್ ಹಾಕೊಂಡು.
ಕಾಣ್ತಾ ಇಲ್ಲ ಕಣ.
ಕಾಣ್ತಾಯ್ತಾ?
ಇಲ್ಲ,
ಐದು ಕಾಣಿಸ್ತೀವಿ.
ಕಣ್ಣು ಚುಚ್ಚಿದಾಗ ಆಗ್ತೈತಿ.
ಇಲ್ಲ ಇಲ್ಲ, ಕಾಣಿಸಲ್ಲ. ತಗ ಹಿಡ್ಕ ತಡಿ. ಅವು ಯಾಕೆ ಹತ್ರ ನೋಡಿ ಗೈಸ್, ಹತ್ರ ನೋಡಿ ಈ ಅಮ್ಮಗೆ.
ತಲೆ
ಯಾಕಂದ್ರೆ ಟಾರ್ಗೆಟ್ ಐತೆ ಯಾಕೋ.
ಸಾಕು ಸಾಕು ಸಾಕು
ಇಲ್ಲ, ಕಂಡ್ರೆ ಮಾತ್ರ ಹೊಡೆಯೋದು.
6 7
3 4. ಹೋಗ ಹೊಡೆಯೋಗ ಹೊಡೆಯಕಮ್ಮ.
ಸಾಕಿದ್ದ.
ಹುಡುಗ
ಇಲ್ಲ ಕಣಯ್ಯ,
ಅಲ್ಲ, ಆ ಕಡೆ ಆ ಕಡೆ ದಾಸು ಈ ಕಡೆ ಈ ಕಡೆ
ಅಲ್ಲಿ ಹೋಗ. ಏ, ನೀ ಆ ಕಡೆಗೆ ಹೋಗ್ಲ, ಈ ಕಡೆ ಎಡಕ್ ಬರ್ರಿ, ಎಡಕ್ ಬರ್ರಿ. ಎಡ ಎಡ ಎಡದ ಕಡೆ ಬರ್ಬೇಕು, ಎಡದ ಕಡೆ ಬರ್ಬೇಕು,
ನಿಧಾನಕ್ಕೆ ನಿಧಾನಕ್ಕೆ. ಬಲ ಬಲ ಬಲ, ಹಾ ಬಲ ಹೊಡಿ ಹೇಳ್ತೀನಿ
ಎಡಕ್ಕೆ ಎಡಕ್ಕೆ.
ಎಡಕ್ಕೆ
ಅಪ್ಪ.
ಎಡಕ್ಕೆ ಇಲ್ಲಿ.
ಬಲೆ ಬಲೆ ಕಡೆ. ವೆರಿ ಗುಡ್.
ಏನಾದ್ರೂ ಆ ಕಡೆ.
ಸುತ್ತಿದಾಗ ಒಯ್ನಾಕಲ್ಲ.
ಇಲ್ಲ ಕಣ್ ಬಾಗ, ನೀನ್ ಕಾಣ್ತೈತೆ ಅನ್ಸುತ್ತೆ ಯಾಕೋ.
ಇಲ್ಲ ಕಣ, ಕಾಣಕ್ಲ.
ಇಲ್ಲ, ಸೀದಾ ನಾನು ಆ ಕಡೆ ತೋರ್ಸಿರು, ನೀನ್ ಈ ಕಡೆಗೆ ಚುಟ್ಟಿ ಬಂದಲ್ಲ. ಓಕೆ ಗೈಸ್, ಈಗ ಬಂದ್ಬಿಟ್ಟು ನಮ್ಮ ಮಮ್ಮಿದು ಮುಗೀತು. ನೆಕ್ಸ್ಟ್ ನಮ್ಮ ಅತ್ತೆ ನೋಡೋಣ, ನಮ್ಮ ಅತ್ತೆ ಯಾವ ತರ ಮಾಡುತ್ತೆ. ಏನಾದ್ರು ಹೇಳೋದಿತ್ತ ಮಗು? ಸಪೋರ್ಟ್ ಮಾಡಿ ಅಂತ ಹೇಳಿ.
ಹ್ಞೂ, ಸಪೋರ್ಟ್ ಮಾಡಿ.
ಓಕೆ.
ಕಣ್ಣು ಒಂಥರ ಹಿಂಗೆ ಕಟ್ಬಿಟ್ಟಲ್ಲ ಅವಕ್ಕೆ, ಅದು ಒಂಥರ ಒತ್ತಿದಂಗ ಆಗುತ್ತೆ.
ಲಾಸ್ಟಿಗೆ ಎಡಿಟ್ ಮಾಡ್ತಿದ್ದಲ್ಲ.
ಹ್ಞೂ, ಮತ್ತಿಲ್ವಾ ಎಡಿಟ್ ಮಾಡ್ಬೇಕು
ನೀನ್ ಮಾಡ್ತಿಲ್ವಾ? ಏಕೆ?
ಮತ್ ಗ್ಯಾರಂಟಿ.
ಅತ್ತೆ, ಈ ಕಡೆ ಬಾ.
ಏ, ಹಿಂಗೆ ಕಟ್ಟು. ಓ, ಅಯ್ಯೋ, ನಿಂಗ್ ಕಟ್ಟಿದ್ರೆ ಒತ್ತುತ್ತೆ.
ಜಾಸ್ತಿ ಸೇರ್ಬೇಡ, ನಮಗೆ ಕಾಣಕ್ಕೆ ಜಾಸ್ತಿ ಸೇರ್ಕೋಬೇಡ.
ಸಾಕು ಸಾಕು.
ಒತ್ತಿ ನಂಗೆ ಎರಡು ಕಣ್ಣು ಹಿಂಗ ಹೋಗ್ತಂಗ.
ಮೂಗ ಕಾಣಿಸ್ತೈತೆ ಮತ್ತೆ ಮೂಗು ಕಣ್ಬಿಟ್ಟ ಒಳಗಡೆ ಅಲ್ಲ ಕಾಣ್ಬೋದು ಹೇಳು ನಿಜ.
ಇಲ್ಲ, ಕಾಣದಾರ ಯಾಕೆ ಎಲ್ಲೋ ಹೋಗ್ಬಿಡ್ತೀನಿ.
ತಾರತೆ ಇದು ತಡಿ ತಡಿ, ಗಾಸಿಗೆಲ್ಲ
ಜಾಸ್ತಿ ಜಾಸ್ತಿ ಸುತ್ತಬೇಡ.
ಒಂದೇ ಚಾನ್ಸ್ ಕೊಡಬೇಕು
ಇಲ್ಲ.
ಒಂದಲ್ಲ,
ಅವ್ರೇ.
1
ಎರಡು.
2
ಸಾಕು ಬಿಡು,
3 4.
ಸಾಕು ಬಿಡು.
ಸಾಕು. ಐದು.
ಹಾ, ಈ ಕಡೆ ಈ ಕಡೆಗೆ. ಹಾ, ರೈಟ್. ಏ ಇಲ್ಲ ಕಣ, ಕಾಣ್ತೀವ ಕಣ್ಣು.
ಇಲ್ಲ ಕಣ,
ಜಾಸ್ತಿ ಮುಂದ್ಕೋದ್ರೆ.
ಕೆಳಗಡೆ ಕೆಳಗಡೆ ನನಗೆ ಹೇಳ್ತಾರೆ.
ಬಡಿ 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 ಬಿಡ್ಬೇಡ.
ಇನ್ನು ಎಡಗಡೆ, ಇನ್ನು ಎಡಗಡೆ. ನನಗೆ ಇನ್ನು.
ಈ ಕಡೆ ಕಡೆ ಕಡೆ.
ಹಾ ಹಾ ಹಾ.
ಬಡಿ ಬಡಿ.
ಸಾಕನಾ?
ಹೊಡ್ದೋ.
ಸಾಕ. ಕೊಡ ಹೊಡ್ದಾಕಿ ಒಂಥರ ಮನೆಯಲ್ಲಿ ಹೋದ್. ಎಲ್ಲ
ಓಕೆ ಗೈಸ್, ಈಗ ಬಂದ್ಬಿಟ್ಟು ಎಲ್ಲಾರ್ದು ಮುಗೀತು, ನಂದು ನೋಡೋಣ. Let's go to the video.
ಬೇಕೆ ನಾನು
ಬರ ಬಾ ಇಲ್ಲಿ
ಏನನ್ನದ ಸಪೋರ್ಟ್ ಮಾಡಿ ಅಂತಲ್ಲ,
ಹೇಳುತ್ತೆ ಗೈಸ್, ಏನೋ ಹೇಳಕ್ ಇಷ್ಟ ಅಂತೀರ ಮತ್ತಿಗೆ ಹೇಳುತ್ತೆ.
ಸಪೋರ್ಟ್ ಮಾಡಿ ಅಂತಲ್ಲ, ಸಪೋರ್ಟ್ ಮಾಡಿ.
ಓಕೆ ಗೈಸ್, ಆದಷ್ಟು ಸಪೋರ್ಟ್ ಮಾಡಿ. Love you all. Okay, ನಂದು ವಿಡಿಯೋ ಬಿಗಿಯಪ್ಪನಾಗಿತ್ತೆ, ಅದು ಹೆಂಗ್ ಮುಗಿತ್ಯೋ
ತಗೊಳ್ಳಿ, ಎಲ್ಲರಿಗೂ ಬಿತ್ತಲ್ಲ ನೋಡ್ರಿ.
ಗೊತ್ತಲ್ಲ. 20 ಸುತ್ತ ಹೊಡಿ. ಏ ಅಪ್ಪ, ಕಣ್ಣೆ ಬಿಡಕ್ಕಾಗಬಾರ್ದು.
ಹಾ, ಹ್ಞೂ, ಮತ್ತೆ ಹಂಗೆ ಕಟ್ಟಿಲ್ಲ ಮಾಡ್ತೀನಿ.
ಮುಗಿದ್ ಬಿಡು, ಮುಗೀತು ಕತೆ ಕೇಳ್ಕತ್ತ ನಾಟಕ ಬಂದು.
ಹಿಂಗೆ ಹೋಗಿ ಆ ಕಡೆ ಗ್ಲಾಸಿನ ಕಡೆ ಹೋದನು ಒಂದು,
ಇನ್ನ
ಅಡ್ಡಿ ಗಾಡಿ
ಎರಡು, ಮೂರು,
ಹಾ ಹ್ಮ್
ಸಾಕು ಬಿಡಿ.
ನಾಲ್ಕು, ಐದು,
ಹ್ಮ್ ಐಡಿಯಾ ಸಾಕು, ನೀನು ಇದೆ.
ಆರು, ಏಳು, ಎಂಟು,
ಬಿಡಿ ಬಿಡಿ, ಸಾಕೆ ಬಿಡಿ.
ಸಾಕು ಬಿಡಿ.
ನಾಲ್ಕು, ಒಂಬತ್ತು,
ಹೊಡೆಯಕ್ಕೆ ಯಾರಿಗೆ ಕಾಣಕ್ಕಾಗಲ್ಲ, ಇಲ್ಲೇ ಬಿದ್ದಾಕ್ತೀನಿ ಈಗ.
10. ಹಾ, ರೈಟ್. ಇನ್ನೊಂದು ಬುಕ್ ನಾನು ಎತ್ಲಾಗ.
ನಾನು ಆ ಕಡೆಗೆ ಹೋಗ.
ಹಾ, ರೈಟ್ ರೈಟ್. ಎಡಕ್ಕೆ ಎಡಕ್ಕೆ ಎಡ ಎಡ.
ಎಡಕ ಬದುಕ
ಎಡಕ್ಕೆ ಎಡಕ್ಕೆ ಎಡಕ್ಕೆ.
ಇರ್ಲಿ.
ಹಾ, ಸಾಕು.
ಆ ಸಿಕ್ಕೇ ಬಿಡ್ತು. ಅವನು ಗಾಯ್ಸ್, ಇದ್ರಲ್ಲಿ ಕಾಣುತ್ತೆ,
ಏ ಇಲ್ಲ ಕಣ, ಕಾಣಲ್ಲ ಕಣ.
ನಂಗ್ ಕಾಣಲ್ಲ ಅಷ್ಟೇ, ಇವ್ರಿಗೆಲ್ಲ ಖಂಡಿತ.
ಇಲ್ಲ. ಏನು?
Okay guys, love you all, bye bye, see you guys. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಆಲ್ ನೀಡಿ. Love you all, bye.